ಎಲ್ರಿಗೂ ನಮಸ್ಕಾರ. ಬಹುಮುಖಿಯ ಮತ್ತೊಂದು ವಿಡಿಯೋಗೆ ತಮಗೆಲ್ರಿಗೂ ಸ್ವಾಗತ, ಸುಸ್ವಾಗತ. ನಾನಿವತ್ತು ಕಾಫಿ ತೋಟಕ್ಕೆ ಮಳೆಗಾಲ ಪ್ರಾರಂಭ ಆದ ತಕ್ಷಣ ಒಂದಷ್ಟು ಏನು ಕೆಮಿಕಲ್ ಗೊಬ್ಬರಗಳನ್ನು ಹಾಕ್ತಾರೆ. ಯೂರಿಯಾ ಹಾಕ್ತಾರೆ, urea, rock potash, D A P, urea potash, ಈ ರೀತಿ ಬೇರೆ ಬೇರೆ ರೀತಿ ಕಾಂಬಿನೇಷನ್ಗಳನ್ನು ಹಾಕ್ತಾರೆ. ಹಾಗಾಗಿ ಅದು ಯಾವ ರೀತಿ ಹಾಕಬೇಕು, ಕಾಫಿ ಗಿಡಕ್ಕೆ ಎಷ್ಟು ಹಾಕಬೇಕು ಅನ್ನೋದು ಒಂದು ಮಾಹಿತಿನ ವಿಡಿಯೋ ಮಾಡಬೇಕಂತ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಅದನ್ನೆಲ್ಲರೂ ಎಲ್ಲವನ್ನು ಸಂಪೂರ್ಣವಾಗಿ ತೋರಿಸ್ತೀನಿ. ನಿಮಗೇನಾದರೂ ಆ ರೀತಿ ಅಗತ್ಯತೆ ಇದ್ದರೆ ಈ ವಿಡಿಯೋದ ಮೂಲಕ ಒಂದಷ್ಟು ಮಾಹಿತಿ ಸಿಗುತ್ತೆ ಅಂತ ಅಂದ್ಕೊಂಡು ಈ ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ನೀವು ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಟು ಶೇರ್ ಮಾಡಿ, ಚಾನಲ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಸಾಮಾನ್ಯವಾಗಿ ಎಲ್ಲರೂ ಹಾಕೋದು ಯೂರಿಯಾ ಮತ್ತು ರಾಕ್ ಫಾಸ್ಫೇಟು, ಆಮೇಲೆ ಪೊಟ್ಯಾಶ್, ಇವು ಮೂರನ್ನು ಹಾಕ್ತಾರೆ. ಅದರಲ್ಲಿ ಏನಂತ ಹೇಳಿದ್ರೆ, ಈಗ ನಮಗೆ ಈ ಈ ಮೂರು ಕಾಂಬಿನೇಷನ್ನ ಯೂಸ್ ಮಾಡೋದಾದರೆ ಈ ಒಟ್ಟು ತೂಕ ಎಂಟುನೂರೈವತ್ತು ಕೆ ಜಿವರೆಗೆ ನಾವು ಮಾಡ್ಕೋಬೇಕಾಗತ್ತೆ. ಒಂದು ಅಂದಾಜು ಒಂದು ಎರಡು ಸಾವಿರ, ಎರಡೂವರೆ ಸಾವಿರದಿಂದ ಮೂರುವರೆ ಸಾವಿರದವರೆಗೆ ಗಿಡ ಇದ್ದರೆ ನಾವು ಎಂಟುನೂರೈವತ್ತು ಕೆ ಜಿ ತೂಕನ ಹಾಕಬೇಕಾಗತ್ತೆ. ಅದರಲ್ಲಿ ಇಲ್ಲಿ ನೋಡಿ ನಿಮಗೆ ಯೂರಿಯಾ ಪರ್ಸೆಂಟೇಜ್ ಇದು ನಲವತ್ತೈದು ಕೆ ಜಿ ಬ್ಯಾಗಿಗೆ ನಲವತ್ತಾರು ಪರ್ಸೆಂಟ್ ಇದೆ. ಅಂದರೆ ಐವತ್ತು ಕೆ ಜಿ ಲೆಕ್ಕ ಫಿಫ್ಟಿ ಪರ್ಸೆಂಟ್ ಮಾಡಿದರೆ ಇದು ಹೆಚ್ಚು ಕಡಿಮೆ ಇಪ್ಪತ್ತು ಇಪ್ಪತ್ತೆರಡು ಕೆ ಜಿ ಅಂದಾಜು ಬರುತ್ತೆ. ಇದರಲ್ಲಿ ನಿಮ್ಗೆ ಈ ಕಡೆ ಇದ್ರ ಪರ್ಸೆಂಟೇಜ್ ನೋಡೋದಾದರೆ ಇದರಲ್ಲಿ ಏಯ್ಟೀನ್ ಪರ್ಸೆಂಟೇಜ್ ಇರುತ್ತೆ. ಏಯ್ಟೀನ್ ಪರ್ಸೆಂಟೇಜಲ್ಲಿ ನಿಮಗೆ ಫಿಫ್ಟಿ ಪರ್ಸೆಂಟು ಅಂತ ಹೇಳಿದ್ರೆ ನೈನ್ ಒಂಬತ್ತಾಗುತ್ತೆ. ಇಲ್ಲಿ ನಿಮಗೆ ಮ್ಯೂರೇಟ್ ಆಫ್ ಪೊಟ್ಯಾಶ್ ಏನಿದೆ ಇದರಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಇರುತ್ತೆ ನೋಡಿ. ಸಿಕ್ಸ್ಟಿ ಪರ್ಸೆಂಟ್ ಇದ್ದಲ್ಲಿ ನಿಮಗೆ ಫಿಫ್ಟಿ ಮಾಡಿದ್ರೆ ಅದರಲ್ಲಿ ಮೂವತ್ತಾಗುತ್ತೆ. ಹಾಗಾಗಿ ನಾವು ಇದನ್ನು ಒಂದು ಸಮತೋಲನ ಮಾಡ್ಕೊಳ್ಬೇಕಾಗತ್ತೆ. ಈ ನಾವು ಸಮತೋಲನ ಮಾಡಬೇಕಾದ್ರೆ ಒಟ್ಟು ನಮಗೆ ಯೂರಿಯಾ ಇನ್ನೂರು ಕೆ ಜಿ ಬೇಕಾಗುತ್ತೆ, ಅಂದರೆ ನಾಲ್ಕು ಬ್ಯಾಗ್ ಬೇಕಾಗುತ್ತೆ. ನಾಲ್ಕು ಬ್ಯಾಗು ಸ್ವಲ್ಪ ಕಡಿಮೆ ಆಗುತ್ತೆ, ಆಮೇಲೆ ಎಕ್ಸ್ಟ್ರಾ ಹಾಕೋಬೇಕಾಗತ್ತೆ. ಆಮೇಲೆ ರಾಕ್ ಫಾಸ್ಫೇಟು ನಮಗೆ ಏನು ಹತ್ತು ಬ್ಯಾಗ್ ಬೇಕಾಗುತ್ತೆ. ಹತ್ತು ಬ್ಯಾಗ್ ಅಂದರೆ ಹೆಚ್ಚು ಕಡಿಮೆ ಐನೂರು ಕೆ ಜಿ. ಆಮೇಲೆ ಪೊಟ್ಯಾಶ್ ಇದೆಯಲ್ಲ, ಇದು ನಮಗೆ ತರ್ಟಿ ಪ ತರ್ಟಿ ಪರ್ಸೆಂಟ್ ಸಿಗೋದ್ರಿಂದ, ಸಿಕ್ಸ್ಟಿ ಪರ್ಸೆಂಟ್ ಇದ್ದಿದ್ದರಿಂದ ತರ್ಟಿ ಪರ್ಸೆಂಟ್ ಸಿಗೋದ್ರಿಂದ ಇದು ಫಾರ್ಟಿ ಫೈವ್ ಆಗಬೇಕಾದ್ರೆ ನಮಗೆ ಮೂರು ಬ್ಯಾಗ್ ಬೇಕಾಗುತ್ತೆ. ಅಲ್ಲಿಗೆ ಟೋಟಲಿ ನಮಗೆ ಒಂದೂವರೆ ಕ್ವಿಂಟಲ್ನಷ್ಟು ಬೇಕಾಗುತ್ತೆ. ಇಲ್ಲಿ ನಮಗೆ ಒಟ್ಟು ಎಂಟುನೂರೈವತ್ತು ಕೆ ಜಿನಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಗೆ ನಾಲ್ಕು ಬ್ಯಾಗ್ ಯೂರಿಯಾ ಆಗಿದ್ದರಿಂದ ಇಪ್ಪತ್ತ್ಮೂರು ಪರ್ಸೆಂಟ್ ಅಂತ ಹೇಳಿದ್ರೆ ಅಲ್ಲಿಗೆ ತೊಂಬತ್ತೆರಡು ಕೆ ಜಿ ಸಾರಜನಕ ಸಿಕ್ತಂಗೆ ಆಗುತ್ತೆ. ಆಮೇಲೆ ರಂಜಕ ನಾವು ಒಟ್ಟು ಹದಿನೆಂಟು ಪರ್ಸೆಂಟಿಂದ ಹತ್ತು ಬ್ಯಾಗಿಂದ ಒಟ್ಟು ನಮಗೆ ತೊಂಬತ್ತು ಕೆ ಜಿ ಅಷ್ಟು ಸಿಗುತ್ತೆ. ಆಮೇಲೆ ಪೊಟ್ಯಾಶ್ ಕೂಡ ನಮಗೆ ಮೂರು ಬ್ಯಾಗ್ ಹಾಕೋದ್ರಿಂದ ತೊಂಬತ್ತು ಕೆ ಜಿ ಅಷ್ಟು ಸಿಗುತ್ತೆ. ನಾನಿಲ್ಲಿ ಏನು ಮಾಡ್ಕೊಂಡಿದ್ದೀನಿ ಅಂತ ಹೇಳಿದ್ರೆ, ಇದರಲ್ಲಿ ಎರಡು ಭಾಗ ಮಾಡ್ಕೊಂಡಿದ್ದೀನಿ. ಅಂದರೆ ಎಂಟೂವರೆ ಮೂಟೆ ಅಂದರೆ ಎಂಟುನೂರೈವತ್ತು ಕೆ ಜಿನಲ್ಲಿ ನಾನ್ನೂರ ಇಪ್ಪತ್ತೈದು ಕೆ ಜಿ ನಾನ್ನೂರ ಇಪ್ಪತ್ತೈದು ಕೆ ಜಿ ಎರಡು ಭಾಗ ಮಾಡಿ ಅವು ಎರಡನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಗಾಗಿ ನಮಗೆ ಏನಂತ ಹೇಳಿದ್ರೆ ಪೊಟ್ಯಾಶು ಎಪ್ಪತ್ತೈದು ಕೆ ಜಿ, ಯೂರಿಯಾ ತೊಂಬತ್ತು ಕೆ ಜಿ, ಆಮೇಲೆ ಏನು ರಾಕ್ ಇದೆಯಲ್ಲ, ರಾಕು ಹೆಚ್ಚು ಕಡಿಮೆ ಐದು ಬ್ಯಾಗ್ ಅಂದರೆ ಇನ್ನೂರೈವತ್ತು ಕೆ ಜಿ ಅಷ್ಟನ್ನು ಒಂದು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಇದು ಮಿಕ್ಸಿಂಗ್ ಕಡಿಮೆ ಇದ್ದರೆ ಮಿಕ್ಸಿಂಗ್ ಮಾಡೋಕ್ಕೆ ಸುಲಭ ಅನ್ನೋ ಕಾರಣಕ್ಕೆ ಈ ರೀತಿ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಇದನ್ನು ಹಾಕೋದು ಒಂದು ಗಿಡಕ್ಕೆ ನಿಮಗೆ ಗಿಡ ಚೆನ್ನಾಗಿದ್ದರೆ ಒಂದು ಇನ್ನೂರೈವತ್ತು ಗ್ರಾಮ್ ಅಂತ ಹೇಳಿ, ಗಿಡ ಚಿಕ್ಕದಿದ್ದರೆ ಸ್ವಲ್ಪ ಕಡಿಮೆ ಹಾಕಬೇಕಾಗುತ್ತೆ. ಒಂದು ಗಿಡಕ್ಕೆ ಇನ್ನೂರೈವತ್ತು ಗ್ರಾಮ್ ಹಾಕಿದರೆ ಒಂದು ಕೆ ಜಿ ಗೊಬ್ಬರ ನಮಗೆ ನಾಲ್ಕು ಗಿಡಕ್ಕೆ ಬಂದುಬಿಡುತ್ತೆ.
ಇಲ್ಲಿ ನಾವು ಹತ್ತೊಂಬತ್ತು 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 ಏನಾದರೂ ನೈಂಟೀನ್ ಆಲ್ ಇದೆಯಲ್ಲ, ಅದನ್ನೇನಾದರೂ ಹಾಕ್ತೀವಿ ಅಂತ ಹೇಳಿದ್ರೆ ನಾವು ಒಂದು ಗಿಡಕ್ಕೆ ನೂರೈವತ್ತು ಗ್ರಾಮ್ನಂತೆ ಕೊಟ್ಟರೆ ನಮಗೆ ಅದು ಒಂಬತ್ತು ಬ್ಯಾಗ್ ಬೇಕಾಗತ್ತೆ. ಆಮೇಲೆ ನೀವು ಡಿ ಎ ಪಿ ಮಿಕ್ಸ್ ಮಾಡ್ತೀರಿ ಅಂತ ಹೇಳಿದ್ರೆ, D A P urea potash mix ಮಾಡ್ತೀವಿ ಅಂತ ಹೇಳಿದ್ರೆ ಅದು ಕೂಡ ನಿಮಗೆ ಏನು ಒಂಬತ್ತು ಬ್ಯಾಗ್ನಲ್ಲೇ ಮುಗಿಯುತ್ತೆ. ನೂರೈವತ್ತು ಗ್ರಾಮ್ನಂತ ಹಾಕಿದರೆ ಸಾಕಾಗುತ್ತೆ. ಇದು ಯೂರಿಯಾ ರಾಕ್ ಪೊಟ್ಯಾಶ್ ಹಾಕೋದ್ರಿಂದ ಅದು ನಿಮಗೆ ಇದರಲ್ಲಿ ಕಡಿಮೆ ಬರೋದ್ರಿಂದ ನಿಮ್ಗೆ ಏನಂತ ಹೇಳಿದ್ರೆ ಇನ್ನೂರೈವತ್ತು ಗ್ರಾಮು ಹಾಕಬೇಕಾಗುತ್ತೆ. ಇದು ಹತ್ತು ರೇಷಿಯೋ ಏನಿದೆ ಅಂತ ಹೇಳಿದ್ರೆ ನಿಮಗೆ ಇದು ಬೇರೆ ಎಲ್ಲದಕ್ಕಿಂತ ಹತ್ತು, ಹತ್ತು ಪಾಯಿಂಟ್ ಐದು, ಹತ್ತು ಪಾಯಿಂಟ್ ಐದು, ಹತ್ತು ಪಾಯಿಂಟ್ ಐದು ಬರುತ್ತೆ. ಆ ಪ್ರಮಾಣ ಇರೋದ್ರಿಂದ ನೀವು ಇನ್ನೂರ ಇನ್ನೂರೈವತ್ತು ಗ್ರಾಮನ್ನು ಕೊಡಬೇಕಾಗತ್ತೆ.
ಯೂರಿಯಾ ರಾಕು ಪೊಟ್ಯಾಶ್ ಹಾಕೋದ್ರಿಂದ ಇನ್ನೊಂದು ಬೆನಿಫಿಟ್ ಏನಂತ ಹೇಳಿದ್ರೆ, ನಮಗೆ ತುಂಬ ಹಣದಲ್ಲಿ ಉಳಿತಾಯ ಆಗಿಬಿಡುತ್ತೆ. ಯಾಕಂತ ಹೇಳಿದ್ರೆ ಅದಕ್ಕೆ ಸುಮಾರು ಹತ್ತರಿಂದ ಹನ್ನೊಂದು ಸಾವಿರ ರೂಪಾಯಿ ಬೇಕಾದರೆ, ಅದೇ ನೈಂಟೀನ್ ಆಲ್ ತಗೊಂಡ್ರೆ ನಿಮಗೆ ಈಗಿರೋ ರೇಟಲ್ಲಿ ಹದಿನಾರು ಸಾವಿರ ಚಿಲ್ಲರೆ ಆಗುತ್ತೆ. ಅದೇ D A P potash urea ಹಾಕೋದಾದರೆ ಹತ್ತು ಸಾವಿರದ ಏಳ್ನೂರು ಚಿಲ್ಲರೆ ಆಗುತ್ತೆ. ಹಾಗಾಗಿ ಸುಮಾರು ವ್ಯತ್ಯಾಸಗಳಾಗುತ್ತೆ. ಸುಮಾರು ನೀವು ಒಂದೂವರೆ ಪಟ್ಟು ಅಂದರೆ ಈಗ ಹತ್ತು ಹನ್ನೊಂದು ಹತ್ತರಿಂದ ಹನ್ನೊಂದು ಸಾವಿರ ಅಂತ ಹೇಳಿದ್ರೆ ಹದಿನೈದು ಸಾವಿರ ಅಂತ ಹೇಳಿದರೆ ಒಂದು ಅರ್ಧ ಪಟ್ಟು ಹೆಚ್ಚಿಗೆ ಆಗುತ್ತೆ. ಇನ್ನು ಇದಕ್ಕಿಂತ ಫಿಫ್ಟಿ ಪರ್ಸೆಂಟ್ ಹೆಚ್ಚಿಗೆ ಆಗುತ್ತೆ. ಹಾಗಾಗಿ ಅದರಲ್ಲಿ ನಿಮ್ಗೆ ಇದು ಗೊಬ್ಬರ ಜಾಸ್ತಿ ಬರುತ್ತೆ, ಮತ್ತು ನಾವೇ ಮಿಕ್ಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಮಿಕ್ಸು ಕೂಡ ಮಾಡ್ಬೋದು.
ಮತ್ತು ಮಿಕ್ಸ್ ಆಗಿ ಬರುವಂಥ ಗೊಬ್ಬರಗಳಲ್ಲಿ ಎಷ್ಟು ಯಾವ ಪ್ರಮಾಣದಲ್ಲಿರುತ್ತೆ ಅನ್ನೋದೇನು ನಮಗೇನು ಸ್ಪಷ್ಟತೆ ಇರೋದಿಲ್ಲ. ಅವ್ರು ಹೇಳ್ತಾರೆ ಅದ್ರಲ್ಲಿ ಅಷ್ಟಿದೆ ಇಷ್ಟಿದೆ ಅಂತ, ಅದು ನಮಗೆ ಸ್ಪಷ್ಟವಾಗಿ ಏನು ಗೊತ್ತಾಗೋದಿಲ್ಲ. ಹಾಗಾಗಿ ಈ ರೀತಿ ಮಿಕ್ಸ್ ಮಾಡೋದ್ರಿಂದ ಎಲ್ಲ ರೀತಿ ಬೆನಿಫಿಟ್ ಕೂಡ ಆಗುತ್ತೆ ನಮಗೆ ಅಂತಲೇ ಹೇಳ್ಬೋದು. ಮತ್ತು ಈ ಗೊಬ್ಬರನ ಹಾಕೋದು ಯಾವಾಗ ಅಂತ ಹೇಳಿದ್ರೆ ನಮಗೆ ಮೇ ಲಾಸ್ಟು ಅಥವಾ ಜೂನ್ ಫಸ್ಟಲ್ಲಿ ಹಾಕಿ ಮುಗಿಸ್ಬೇಕು, ಮಳೆಗಾಲ ಪ್ರಾರಂಭ ಆಗೋದಕ್ಕಿಂತ ಮುಂಚೆನೇ. ಯಾಕಂತ ಹೇಳಿದ್ರೆ ಆ ಹೊತ್ತಿಗೆ ಕಾಯಿ ಆಗಲೇ ಒಂದಷ್ಟು ಗಟ್ಟಿತನ ಕಳ ತಂದ್ಕೊಂಡಿರುತ್ತೆ. ಹಾಗಾಗಿದ್ರಿಂದ ಆ ಟೈಮಿಗೆ ಹಾಕಬೇಕು. ಇಲ್ಲ ಅಂತ ಹೇಳಿದ್ರೆ ತುಂಬ ಲೇಟ್ ಆದರೆ ಮಳೆಗಾಲದಲ್ಲಿ ಅದು ಕೆಳಗಡೆ ಇಂಗಿ ಹೋಗುವಂಥ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಹಾಗಾಗಿ ಆವಾಗಲೇ ಮಳೆಗಾಲ ಶುರು ಆಗಬೇಕಾದ್ರೆ ಹಾಕಬೇಕು. ನಂತರ ಎರಡನೇ ರೌಂಡ್ ಏನಂತ ಹೇಳಿದ್ರೆ ಸೆಪ್ಟೆಂಬರ್ ಅಕ್ಟೋಬರ್ ಹೊತ್ತಿಗೆ, ಮಳೆಗಾಲ ನಿಲ್ಲೋ ಹೊತ್ತಿಗೆ, ಇನ್ನೇನು ಮಳೆಗಾಲ ಮುಗಿಯುತ್ತೆ ಅನ್ನೋ ಹೊತ್ತಿಗೆ ಹಾಕಿದರೆ ನಮಗೆ ಅದರ ಸಂಪೂರ್ಣ ಪ್ರತಿಫಲ ಸಿಗುತ್ತೆ. ನೆಕ್ಸ್ಟು ಫಸಲಿಗೂ ಕೂಡ ಅನುಕೂಲ ಆಗುತ್ತೆ. ಮತ್ತು ಇಲ್ಲಿ ಇನ್ನೊಂದೇನಂತ ಹೇಳಿದ್ರೆ, Malnad ಲ್ಲಿ ನಮ್ಮ ತೋಟಗಳಲ್ಲಿ ಏನಿರುತ್ತೆ ಅಂತ ಹೇಳಿದ್ರೆ ಕಾಫಿ ಜೊತೆಗೆ ಅಡಿಕೆ ಮೆಣಸು ಕೂಡ ಇರುತ್ತೆ, ಕಾಳು ಮೆಣಸಿನ ಬಳ್ಳಿ ಕೂಡ ಇರುತ್ತೆ. ಹಾಗಾಗಿ ನಮ್ಮ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ಕೆಲವರು ಎಲ್ಲವನ್ನು ಮಿಕ್ಸ್ ಮಾಡಿ ಒಂದೇ ಗೊಬ್ಬರನ ಎಲ್ಲದಕ್ಕೂ ಕೊಟ್ಬಿಡ್ತೀವಿ. ಅದು ಹಾಗಲ್ಲ, ಅದಕ್ಕೆ ರೇಷಿಯೋಗಳು ಬೇರೆ ಬೇರೆ ಇರುತ್ತೆ. ಹಾಗಾಗಿದ್ರಿಂದ ನಾವು ಅಡಿಕೆ ಮತ್ತು ಮೆಣಸಿಗೆ ಹಾಕುವಾಗ ಇದನ್ನು ಯೂರಿಯಾ, ರಾಕು, ಪೊಟ್ಯಾಶು ಒಂದೊಂದು ಮಿಕ್ಸ್ ಮಾಡ್ಕೊಂಡು ಹಾಕಿದರೆ ಒಳ್ಳೆ ಫಸಲು ಬರೋಕ್ಕೆ ಮತ್ತು ಹಿಡಿಗೆ ಚೆನ್ನಾಗಿ ಬರೋದಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ಆ ರೇಷಿಯೋ ಬೇಕಾಗುತ್ತೆ ಅದಕ್ಕೆ. ಹಾಗಾಗಿದ್ರಿಂದ ಇದೇ ಮಿಕ್ಸನ್ನು ಹಾಕೋದು ಅಷ್ಟು ಸೂಕ್ತ ಅಲ್ಲ ಅಂತ ಹೇಳ್ತಾರೆ ಅಂದರೆ ತಜ್ಞರು. ನಮ್ಗೆ ಅಷ್ಟೊಂದು ಮಾಹಿತಿ ಇಲ್ಲ, ಆದರೂ ಬೇರೆಯವ್ರು ಹೇಳಿರೋದನ್ನು ನಾವು ನಿಮ್ಗೆ ಇಲ್ಲಿ ಹೇಳ್ತಾ ಇದ್ದೀವಿ. ಹಾಗಾಗಿ ಆ ರೀತಿ ಮಾಡೋದು ತುಂಬ ಅನುಕೂಲ ಅಂತಲೇ ನಮ್ಗನ್ಸುತ್ತೆ. ಸಾಮಾನ್ಯವಾಗಿ ಸೊಸೈಟಿಗಳಲ್ಲಿ ನಾವು ಕೇಳಿದ್ರೆ ಅವರಿಗೆ ಸುಮಾರು ಜನಿಗೆ ಅದ್ರದ್ದು ಇದು ಗೊತ್ತಿರಲ್ಲ. ಹಾಗಾಗಿ ನಾವು ಈ ರೀತಿ ಒಂದಷ್ಟು ವೈಜ್ಞಾನಿಕವಾಗಿ ಒಂದಷ್ಟು ಕೃಷಿ ತಜ್ಞರು ಅದ್ರ ಅಭಿಪ್ರಾಯಗಳನ್ನು ತಿಳ್ಕೊಂಡು ಯಾವ ರೀತಿ ಇರಬೇಕು ಅಂತ ಹೇಳಿ ನೋಡಿಕೊಂಡು ತಂದ್ಕೊಂಡ್ರೆ ತುಂಬ ಇಳುವರಿ ಚೆನ್ನಾಗಿ ಬರುತ್ತೆ ಮತ್ತು ತೋಟನೂ ತುಂಬ ಚೆನ್ನಾಗಾಗುತ್ತೆ. ಹಾಗಾಗಿ ಬೇಕಾಬಿಟ್ಟು ಯಾವುದ್ಯಾವುದೋ ತಂದು ಹಾಕೋದು ಸೂಕ್ತ ಅಲ್ಲ. ನಮಗೆ ಈ ಮಾಹಿತಿನ ನಮ್ಮ ಗೆಳೆಯರಾದಂಥ ಗುರುಮೂರ್ತಿ ಹಾಗಲಗಂಚಿ, ಗುರುಮೂರ್ತಿ ಜೋಗಿ ಬೈಲವರು ನಮಗೆ ಈ ಮಾಹಿತಿನ ಕೊಟ್ಟಿದ್ರು. ಹಾಗಾಗಿ ನಾವು ಸುಮಾರು ವರ್ಷದಿಂದ ಅದೇ ಮಾಹಿತಿ ಪ್ರಕಾರನೇ ಗೊಬ್ಬರ ಹಾಕ್ತಾ ಇದ್ದೀವಿ. ಹಾಗಾಗಿ ಅವರ ಮಾಹಿತಿ ತುಂಬ ಉಪಯುಕ್ತ ಆಗಿದೆ ಅಂತೇಳಿ ನನ್ಗನ್ನಿಸ್ತಿದೆ. ಯಾಕಂತ ಹೇಳಿದ್ರೆ ನಾವು ಸುಮಾರು ವರ್ಷದಿಂದ ಹಾಕ್ತಾ ಇರೋದ್ರಿಂದ ಅದರಿಂದ ಒಳ್ಳೆ ಉಪಯೋಗ ಆಗಿದೆ ನಮ್ಗೆ ಈಗಾಗಲೇ. ಮತ್ತು ಮಿಕ್ಸ್ ಮಾಡುವಾಗ ಒಂದಷ್ಟು ಗಟ್ಟಿ ಇದ್ದರೆ ಅದನ್ನು ಕೈಯಲ್ಲಿ ಪುಡಿ ಮಾಡಿಕೊಂಡ್ರೆ ಅನುಕೂಲ ಆಗುತ್ತೆ.
ನೋಡಿದ್ರಲ್ಲ ಸ್ನೇಹಿತರೆ, ಇಷ್ಟೊತ್ತವರೆಗೂ ಈ ನನ್ನ ಮಾಹಿತಿನ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡೋದನ್ನು ಖಂಡಿತ ಮರಿಬೇಡಿ. ಜೊತೆಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಮಾಹಿತಿ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.